ನರಸಿಂಹಲು ಸರ್ ಅಲ್ಲ ಸರ್ ಮಾತಾಡ್ತಾ ಇರೋದು?
ಹೌದು ಹೌದು
ಸರ್, ಈಗ ನೀವು ಫಿಲಿಂ ಚೇಂಬರ್ ಸಂಬಂಧ ನೀವು ಇದು ಇನ್ನೂರು ರೂಪಾಯಿ ಟಿಕೆಟ್ ಬಗ್ಗೆ ನೀವೇನಾದ್ರು ಮನವಿ ಹೋಗ್ತೀರಾ ಸರ್?
ಹೌದು ಸರ್, ಹೋಗ್ತಾ ಇದ್ವಿ, ಇವತ್ತು ಹೋಗ್ತಾ ಇದ್ವಿ.
ಓಕೆ ಓಕೆ
ಚೇಂಬರ್ ಕಡೆ ಲಾಯರೆಲ್ಲ ಹೋಗ್ತಾ ಇದ್ದಾರೆ.
ಓಕೆ. ಈಗ ಅದು ಇನ್ನೂರು ರೂಪಾಯಿ ಟಿಕೆಟು ರದ್ದು ಮಾಡಿದ್ದು ನಿಮ್ಗೆ ಏನನ್ಸುತ್ತೆ ಸರ್?
ಹ್ಞೂ
ಅಂದರೆ ಈಗ ಇನ್ನೂರು ರೂಪಾಯಿ ಟಿಕೆಟ್ ಮಾಡಬೇಕು ಫಿಕ್ಸ್ ಮಾಡ್ತು ಗೌರ್ಮೆಂಟು, ಈಗ ಅದನ್ನು ರದ್ದು ಮಾಡಿರೋದು ಸಂಬಂಧಪಟ್ಟಂತೆ ಫಿಲಿಂ ಚೇಂಬರ್ ಹೆಂಗೆ ಏನು ಸರ್ ಪ್ರತಿಕ್ರಿಯೆ?
ಹ್ಞೂ ಪ್ರತಿಕ್ರಿಯೆ ಏನು ಸರ್, ನಮಗೆ ಬೇಸರ ಆಗಿದೆ. ಹಲವಾರು ವರ್ಷಗಳಿಂದ ಕೇಳ್ತಾ ಇರೋದು ನಾವೇನೆ, ನಮ್ಮವರೇ ಸ್ಟೇಗೆ ಹೋಗಿದ್ದಾರೆ.
ಹ್ಞೂ ಹಾಂ
ಅದು ಸ್ವಲ್ಪ ದುರದೃಷ್ಟಕರ.
ಓಕೆ.
ಏನಾರಾಗಲಿ ನ್ಯಾಯ ಕೋರ್ಟಲ್ಲಿ ನ್ಯಾಯ ಏನು ಹೇಳಿದೋ ಅದಕ್ಕೆ ತಲೆ ಬಾಗಲೇಬೇಕಲ್ಲ.
ಹೌದು ಹೌದು.
ಹ್ಞೂ ಹಾಗಾಗಿ ನಾವೇನು ಅಪೋಸ್ ಮಾಡಲ್ಲ.
ಹಾಂ ಹಾಂ
ನಾವು ನಮ್ಮ ಕಡೆಯಿಂದ ಏನು ಇಂಡಸ್ಟ್ರಿ ಕಡೆಯಿಂದ ಏನು ಮಾಡಬೇಕು ಅದು ಮಾಡ್ತಾಯಿದ್ವಿ.
ಹಾಂ ಹಾಂ
ಏನಂತ ಆಗಲಿ.
ಓಕೆ. ಅಂದರೆ ಬಟ್ ಇನ್ನೂರು ರೂಪಾಯಿ ಇದ್ದಿದ್ದರೆ ಏನೊಂದು ಅನುಕೂಲ ಆಗೋದಲ್ವ ಸರ್? ಇನ್ನೂರು ರೂಪಾಯಿ ಇದ್ದಿದ್ದರೆ.
ಅನುಕೂ ಅನು ಸರ್ ಅನುಕೂಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಜನ ಜಾಸ್ತಿ ಬರೋರು ಸರ್.
ಹಾಂ
ಜನ ಜಾಸ್ತಿ ಬರ್ತಾಯಿದ್ರು.
ಹ್ಞೂ ಹಾಂ
ಒಂದು ಒಂದು ವಾರ ಇತ್ತಲ್ಲ ಕಡಿಮೆ ರೇಟಲ್ಲಿ, ಎಷ್ಟು ಜನ ನೋಡಿದಾರೋ ನೋಡಿ.
ಹಾಂ ಹಾಂ
ಅದಕ್ಕೆ ಮೊದಲು ಯಾಕೆ ಬರ್ತಾಯಿದ್ರು, ಕಡಿಮೆ ಆದಮೇಲೆ ಎಷ್ಟು ಜನ ನೋಡಿದ್ದಾರೆ ಅಂತೇಳಿ ಸರ್ವೆ ಮಾಡಿ ನಿಮಗೆ ಗೊತ್ತಾಗುತ್ತೆ.
ಹಾಂ ಹಾಂ ಓಕೆ. ನಿಮ್ಮ ನಿಮ್ಮ ಮನ್ ನಿಮ್ಮ ಬಂದಿದ್ದ ಮಾಹಿತಿ ಫಿಲಿಮು ಇನ್ನೂರು ರೂಪಾಯಿ ಟಿಕೆಟ್ ಇದ್ದಾಗ ಜಾಸ್ತಿ ಜನ ಬರ್ತಾ ಇದ್ರಲ್ವ ಸರ್?
ಜಾಸ್ತಿ ಜನ ಬಂದಿರೋರು ಮುಂದಿನ ದಿನಗಳಲ್ಲಿ ಮೊದಲ ಥರ ಥಿಯೇಟ್ರ್ಗಳಿಗೆ ಜನ ಬರ್ತಾಯಿದ್ರು.
ಹ್ಞೂ ಹಾಂ ಓಕೆ ಓಕೆ.
ಹ್ಞೂ
ಈಗ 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 ಇನ್ನೂರು ರೂಪಾಯಿ ಟಿಕೆಟ್ ರದ್ದು ಮಾಡಿರೋದು ಪ್ರಶ್ನೆ ಮಾಡಿ ನೀವು ಫಿಲಿಂ ಚೇಂಬರಿಂದ ಏನಾದರೂ ಕೂಡ ಮೇಲ್ಮನವಿ ಸಲ್ಲಿಸ್ತೀರಾ
ಮೇಲ್ಮನವಿ ಅದೇ ಕೋರ್ಟಲ್ಲೇನು ಆಗ್ತಾಯಿದ್ವಿ.
ಹೈಕೋರ್ಟಲ್ಲಿ?
ಇವತ್ತು ಹಬ್ಬ ಇಲ್ಲ ಆಗ್ತಾಯಿದೆ, ನೋಡೋಣ ಸರ್ ಏನಾಗುತ್ತೆ.
ಹಾಂ, ಬಟ್ ಹೈ ಹೈಕೋರ್ಟ್ಗಂತೂ ನೀವು ಹೋಗ್ತಾ ಇದ್ದೀರಾ ಇನ್ನೂರು ರೂಪಾಯಿ ಟಿಕೆಟ್ ಬೇಕು ಅಂತ?
ಹೌದು ಹೌದು ಸರ್.
Okay okay.
ಅದನ್ನು ವೆಕೆಟ್ ಮಾಡೋಕ್ಕೆ ಸ್ಟೇ ಕೊಟ್ಟಿದ್ದಾರಲ್ಲ ಸರ್, ಅದನ್ನು ವೆಕೆಟ್ ಮಾಡಿ ಅಂತೇಳಿ ಹೋಗ್ತಾ ಇದ್ದೀವಿ ಸರ್.
ಹಾಂ, ವೆಕೆಟ್ ಮಾಡೋಕ್ಕೆ. ಹಾಂ ಹಾಂ ಓಕೆ. ಅಧಿಕೃತ ಫಿಲಿಂ ಚೇಂಬರ್ ಕಡೆಯಿಂದ ಹೋಗ್ತಾ ಇದ್ದೀರಾ ಅಥವಾ ನೀವು ಇಂಡಿವಿಜುವಲ್ ಹೆಂಗೆ ಸರ್ ಅದು ಹೆಂಗೆ ಹೋಗ್ತಾ ಇದ್ದೀರಾ?
ಫಿಲ್ಮ್ ಚೇಂಬರ್ ಕಡೆಯಿಂದನೇ, ಇಂಡಸ್ಟ್ರಿ ಇಂಡಸ್ಟ್ರಿ ಪರವಾಗಿ.
ಇಂಡಸ್ಟ್ರಿ ಪರವಾಗಿ.
ಹಾಂ,
ಓಕೆ ಓಕೆ ಓಕೆ.
ನಾವು ನಿರ್ಮಾಪಕರ ಸಂಘ, ವಿತರಕರ ಸಂಘ, ಆ ಥರ ಆರು ಐದು ಆರು ಡಿಸ್ಟ್ರಿ ಇವು ಕಂಪ್ನಿ ಸೇರಿ ಹೋಗ್ತಾ, ಐದಾರು ಸಂಘ ಹೋಗ್ತಾ, ಐದು ಸಂಘ ಹೋಗ್ತಾ ಇದ್ವಿ.
ಹಾಂ ಹಾಂ ಓಕೆ. ಅಂದರೆ ಇದು ಕಲಾವಿದರ ಸಂಘ ಆ ಥರ ಎಲ್ಲ ಯಾವ್ಯಾವ ಸಂಘ ಸರ್?
ಹಾಂ ಸರ್, ನಿರ್ಮಾಪಕರ ಸಂಘ, ಡಿಸ್ಟ್ರಿಬ್ಯೂಟರ್ ಸಂಘ, ಡೈರೆಕ್ಟರ್ ಸಂಘ, ವಾಣಿಜ್ಯ ಮಂಡಳಿ ಎಲ್ಲ ಒಂದು ಐದು ಜನ ಸೇರಿ ಹೋಗ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಓಕೆ. ಅದೇ ಈ ಸ್ಟೇ ವೆಕೆಟ್ ಮಾಡಬೇಕು ಅಂತ.
ಹೌದೌದೌದು.
ಓಕೆ. ಬಟ್ ಅದು ನಿಮ್ಮವರೇ ಹೋಗಿದ್ದಲ್ವಾ, ನಿಮ್ಮ ಒಂದು ಪ್ರೊಡ್ಯೂಸರ್ಸರೇ ಹೋಗಿದ್ದಲ್ವಾ ಈ ಥರ ಇನ್ನೂರು ರೂಪಾಯಿ ಟಿಕೆಟ್ ಬೇಡ ಅಂತ ರದ್ದು ಮಾಡ್ಬೇಕಂತ?
ಏನು ಮಾಡೋಕ್ಕಾಗುತ್ತೆ ಸರ್, ಅವರು ನೂರಾರು ಕೋಟಿ ಮಾಡಿದ್ವಿ ಅಂತ ಹೇಳಿದ್ದಾರೆ.
ಹಾಂ
ಅವರು ಒಂದು ಕೆಲಸ ಮಾಡ್ಬೋದಾಗಿತ್ತು, ನಮ್ಮ ಫಿಲ್ಮ್ಗೆ ಒಂದು ವಾರನೋ ಎರಡು ವಾರನೋ ಜಾಸ್ತಿ ಮಾಡಿ ಅಂತ ಕೇಳ್ಬೋದಾಗಿತ್ತು.
ಹಾಂ ಹಾಂ
ಅದು ಕೇಳಿಲ್ಲ ಅವರೇನು. ಈಗ ರೇಟ್ಸ್ ಅಂತೂ ನಾರ್ಮಲಾಗಿ ಇಟ್ಟಿದ್ದಾರೆ ಕಾಂತಾರಾಗೆ.
ಹ್ಞೂ ಹ್ಞೂ
ಮ ಸಿಂಗಲ್ ಸ್ಕ್ರೀನ್ಗಳಲ್ಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಜಾಸ್ತಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಆ ಕೆಲಸ ಅವರು ಕೋರ್ಟ್ಗೆ ಹೋಗದೇನೆ ಮಾಡ್ಬೋದಾಗಿತ್ತು.
ಹೌದು, ಬಟ್ ನಿಮ್ಮ ಹತ್ರ ಚರ್ಚೆ ಮಾಡ್ಬೋದಾಗಿತ್ತಲ್ಲ ಫಿಲಿಮ್ ಚೇಂಬರ್ ಹತ್ರ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದಾಗಿತ್ತು.
ಓಕೆ, ಈಗ ನೋಡಿ ಬೇರೆ ಫಿಲಿಮ್ ಈ ತೆಲುಗು ಮತ್ತು ಬೇರೆ ಬೇರೆ ಲ್ಯಾಂಗ್ವೇಜಸ್ ಎಲ್ಲವೂ ಕೂಡ ಜಾಸ್ತಿ ಆಗಿದೆ ಈಗೆಲ್ಲ.
ಬೇರೆಯವ್ರು ಬೇರೆಯವ್ರಿಗೆ ಅನುಕೂಲ ಆಯಿತು ಈಗ.
ಹೌದು.
ಇವ್ರು ಕಾಂತಾರದವರು ಅವರೊಬ್ಬರೇ ಅಲ್ಲ ಹೋಗಿದ್ದು, ಹೊಂಬಾಳೆಯವರು ಹೋಗಿಲ್ಲ, ಮಲ್ಟಿಪ್ಲೆಕ್ಸ್ ಅವರು ಹೋಗಿದ್ರಲ್ಲ.
ಹಾಂ ಹಾಂ ಹ್ಞೂ ಹಾಂ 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 ಓಕೆ ಓಕೆ ಓಕೆ
ಅವ್ರ ಜೊತೆ ಕೈ ಜೋಡಿಸ್ದಿದ್ರೆ ಇವ್ರಿಗೊಂದು ಒಳ್ಳೆ ಇಂಡಸ್ಟ್ರಿಯಲ್ಲಿ ಒಂದೇ ಒಂದು ಇದಿರೋದು.
ಹೌದು.
ಅಲ್ಲ, ಈಗಲೂ ಇದೆ ಬಿಡಿ, ಅದು ಬೇರೆ.
ಹಾಂ
ಏನು ಅವ್ರು ಹೋಗಿದ್ದಾರೆ, ನಾವು ಅವ್ರು ಏನು ಮಾಡಬೇಕಾಗುತ್ತೆ ಹೇಳಿ.
ಹಾಂ ಬಟ್ ನಿಮ್ಮ ಫಿಲಿಮ್ ಚೇಂಬರಿಂದ ಅಥವಾ ನಿಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಇದು ಸಂಬಂಧಪಟ್ಟಂತೆ ಎಲ್ಲ ಒಗ್ಗಟ್ಟಾಗಿದ್ದಾರಲ್ಲ ಇನ್ನೂರು ರೂಪಾಯಿ ಟಿಕೆಟ್ ಬೇಕು ಅನ್ನೋ ಪರವಾಗಿ.
ಹೌದೌದು, hundred percent hundred percent.
Okay okay ಇವಾಗ ನೀವು ಸ್ಟೇ ವೆಕೆಟ್ ಮಾಡಕ್ಕೆ ನೀವು ಹೋಗ್ತಾ ಇದ್ದೀರಿ ಈಗ?
ಹೌದು ಹೌದು ಹೌದು.
ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.